ಪಾಸ್ಕಕಾಲದ ಏಳನೆಯ ಬುಧವಾರ. ಮೊದಲನೆಯ ವಾಚನ ಪ್ರೇಷಿತರ ಕಾರ್ಯಕಲಾಪಗಳಿಂದ ವಾಚನ. ಪೌಲನು ಎಫೆಸದ ಸಭೆಯ ಹಿರಿಯರನ್ನು ಉದ್ದೇಶಿಸಿ ಮಾತನಾಡುತ್ತಾ ಹೀಗೆಂದನು: ನೀವು ನಿಮ್ಮ ವಿಷಯದಲ್ಲಿ ಹಾಗೂ ಪವಿತ್ರಾತ್ಮ ನಿಮ್ಮ ಪಾಲನೆಗೆ ವಹಿಸಿರುವ ಮಂದೆಯ ವಿಷಯದಲ್ಲಿ ಜಾಗರೂಕರಾಗಿರಿ. ಪ್ರಭು ತಮ್ಮ ಸ್ವಂತ ರಕ್ತ ಸುರಿಸಿ ಸಂಪಾದಿಸಿದ ಧರ್ಮಸಭೆಗೆ ಉತ್ತಮ ಕುರಿಗಳು ಕುರಿಗಾಯಿಗಳಾಗಿರಿ. ನಾನು ಹೋದ ಬಳಿಕ ಕ್ರೂರವಾದ ತೋಳಗಳು ನಿಮ್ಮ ಮಧ್ಯೆ ನುಗ್ಗುವವು ಎಂದು ನಾನು ಬಲ್ಲೆ. ಅವು ಮಂದೆಗೆ ಹಾನಿ ಮಾಡದೆ ಬಿಡವು. ಇದಲ್ಲದೆ ನಿಮ್ಮಲ್ಲೇ ಕೆಲವರು ಎದ್ದು ಭಕ್ತ ವಿಶ್ವಾಸಿಗಳನ್ನು ತಮ್ಮ ಕಡೆ ಸೆಳೆದುಕೊಳ್ಳಲು ಅಸ್ ಅಸತ್ಯವಾದವುಗಳನ್ನು ಹೇಳುವರು. ಆದ್ದರಿಂದ ಎಚ್ಚರಿಕೆ. ನಾನು ಮೂರು ವರ್ಷಗಳ ಕಾಲ ಹಗಲಿರುಳು ಕಣ್ಣೀರಿಡುತ್ತಾ ಪ್ರತಿಯೊಬ್ಬನಿಗೂ ಬುದ್ಧಿ ಹೇಳಿದ್ದೇನೆಂಬುದನ್ನು ಮರೆಯಬೇಡಿ. ಈಗ ನಿಮ್ಮನ್ನು ದೇವರ ಕೈಗೂ ಅವರ ಅನುಗ್ರಹ ಸಂದೇಶಕ್ಕೂ ಒಪ್ಪಿಸಿಕೊಡುತ್ತೇನೆ. ಅದು ನಿಮ್ಮನ್ನು ಅಭಿವೃದ್ಧಿಗೊಳಿಸಬಲ್ಲದು ಮಾತ್ರವಲ್ಲ, ಪಾವನ ಪುರುಷರ ಬಾಧ್ಯತೆಯಲ್ಲಿ ಭಾಗಿಗಳಾಗುವಂತೆ ಮಾಡಬಲ್ಲದು. ನಾನು ಯಾರ ಬೆಳ್ಳಿ ಬಂಗಾರಕ್ಕೂ ಬಟ್ಟೆ ಬರೆಗೂ ಆಸೆ ಪಟ್ಟವನಲ್ಲ. ನನ್ನ ಹಾಗೂ ನನ್ನ ಸಂಗಡಿಗರ ಅವಶ್ಯಕತೆಗಳನ್ನು ನೀಗಿಸಲು ಈ ಕೈಗಳೇ ದುಡಿದಿವೆ ಎಂಬುದು ನಿಮ್ಮೆಲ್ಲರಿಗೂ ತಿಳಿದಿದೆ. ಹೀಗೆ ಕಷ್ಟಪಟ್ಟು ದುಡಿದು ದುರ್ಬಲರಿಗೆ ನೆರವಾಗಬೇಕೆಂದು ನಾನು ನಿಮಗೆ ಹಲವಾರು ವಿಧದಲ್ಲಿ ತೋರಿಸಿಕೊಟ್ಟಿದ್ದೇನೆ. ಕೊಳ್ಳುವ ಕೈಗಿಂತ ಕೊಡುವ ಕೈ ಧನ್ಯವಾದದ್ದು ಎಂಬ ಯೇಸುವಿನ ಮಾತುಗಳನ್ನು ನೆನಪಿನಲ್ಲಿಡಿ. ಇಷ್ಟು ಹೇಳಿದ ಮೇಲೆ ಪೌಲನು ಅವರೆಲ್ಲರ ಸಂಗಡ ಮೊಣಕಾಲೂರಿ ಪ್ರಾರ್ಥನೆ ಮಾಡಿದನು. ಅನಂತರ ಅವರು ಅವನನ್ನು ತಬ್ಬಿಕೊಂಡು ಮುತ್ತಿಟ್ಟು ಬೀಳ್ಕೊಟ್ಟರು. ಅವರ ಕಣ್ಣಲ್ಲಾದರೂ ನೀರು ಧಾರಾಕಾರವಾಗಿ ಹರಿಯುತ್ತಿತ್ತು. ಇನ್ನೆಂದೂ ನೀವು ನನ್ನ ಮುಖವನ್ನು ಕಾಣಲಾರಿರಿ ಎಂಬ ಅವನ ಮಾತು ಅವರನ್ನು ಅತೀವ ದುಃಖಕ್ಕೆ ಈಡು ಮಾಡಿತು. ಅವರು ಅಗಲಿನವರೆಗೂ ಹೋಗಿ ಹಡಗಿನವರೆಗೂ ಹೋಗಿ ಅವರನ್ನು ಬೀಳ್ಕೊಟ್ಟರು. ಪ್ರಭುವಿನ ವಾಕ್ಯ. ದೇವರಿಗೆ ಕೃತಜ್ಞತೆ ಸಲ್ಲಲಿ. ಕೀರ್ತನೆ ಶ್ಲೋಕ. ಭೂರಾಜ್ಯಗಳೇ, ದೇ ಸ್ತುತಿಸಿರಿ ದೇವರನ್ನು, ಸಂಕೀರ್ತಿಸಿರಿ ನೀವೆಲ್ಲರೂ ಪ್ರಭುವನ್ನು. ನಿಮ್ಮ ಶಕ್ತಿ ಸಾಮರ್ಥ್ಯವನ್ನು ಏ ದೇವ ಪ್ರದರ್ಶಿಸು. ನಮ್ಮ ಪ್ರಯ ಪ್ರಯೋಗಿಸಿದ ಬಲವನ್ನು ಮರಳಿ ತೋರ್ಪಡಿಸು. ಜೆರುಸಲೇಮಿನ ನಿನ್ನ ಮಹಾದೇವಾಲಯದ ಪ್ರಯುಕ್ತ ಅರಸರು ನಿಮಗೆ ಕಾಣಿಕೆಯನ್ನು ತಂದೊಪ್ಪಿಸುವುದು ಅತಿ ಸೂಕ್ತ. ಶ್ಲೋಕ.
ಭೂರಾಜ್ಯಗಳೇ ಸ್ತುತಿಸಿರಿ ದೇವರನ್ನು, ಭೂರಾಜ್ಯಗಳೇ ಸ್ತುತಿಸಿರಿ ದೇವರನ್ನು, ಸಂಕೀರ್ತಿಸಿರಿ ನೀವೆಲ್ಲರೂ ಪ್ರಭುವನ್ನು. ಆದಿ ಮೊದಲು ಮೇಘರೂಢನಾಗಿರುವನು, ಕೊಂಡಾಡಿರಿ ಗುಡುಗಿನಂತೆ ಗರ್ಜಿಸುವ ನಾತನನ್ನು. ಶ್ಲೋಕ. ಭೂರಾಜ್ಯಗಳೇ ಸ್ತುತಿಸಿರಿ ದೇವರನ್ನು. ಸಾರಿರಿ ದೇವರ ಸತ್ಯ ಸಾಮರ್ಥ್ಯವನ್ನು, ಇಸ್ರಾಯೇಲಿಗೆ ತೋರಿದ ಪ್ರಭಾವವನ್ನು, ಗಗನವನ್ನು ಆವರಿಸುವ ಪ್ರತಿಭೆಯನ್ನು. ಪರಮ ಪವಿತ್ರಾಲಯದಲ್ಲಿಹ ದೇವಭಕ್ತ ಭಕುತಿಗೆ ಪಾತ್ರ, ಪ್ರಜೆಗೆ ಪರಾಕ್ರಮವಿನ ಇಸ್ರಾಯೇಲಿಗೆ ಸ್ತೋತ್ರ. ಶ್ಲೋಕ. ಭೂರಾಜ್ಯಗಳೇ ಸ್ತುತಿಸಿರಿ ದೇವರನ್ನು. ಘೋಷಣೆ. ಅಲೆಲೂಯ, ಅಲೆಲೂಯ. ನೀವು ಹೋಗಿ ಸಕಲ ದೇಶಗಳ ಜನರನ್ನು ನನ್ನ ಶಿಷ್ಯರನ್ನಾಗಿ ಮಾಡಿರಿ. ಇಗೋ, ಲೋಕಾಂತ್ಯದವರೆಗೂ ಸದಾ ನಾನು ನಿಮ್ಮೊಡನೆ ಇರುತ್ತೇನೆ. ಅಲೆಲೂಯ.
ನಾನು ಬರೆದ ಪವಿತ್ರ ಶುಭ ಸಂದೇಶದಿಂದ ವಾಚನ. ಆ ಕಾಲದಲ್ಲಿ ಯೇಸು ಆಕಾಶದತ್ತ ಕಣ್ಣೆತ್ತಿ ಹೀಗೆಂದು ಪ್ರಾರ್ಥಿಸಿದರು: ಪವಿತ್ರ ಪಿತನೇ, ನಾವು ಒಂದಾಗಿರುವಂತೆ ನೀವು ನನಗೆ ಕೊಟ್ಟಿರುವ ಇವರು ಒಂದಾಗಿರುವ ಹಾಗೆ ನಿಮ್ಮ ನಾಮದ ಶಕ್ತಿಯಿಂದ ಇವರನ್ನು ಸುರಕ್ಷಿತವಾಗಿರಿಸಿರಿ. ನಾನು ಇವರೊಡನೆ ಇದ್ದಾಗ ಇವರನ್ನು ಕಾಪಾಡಿದೆನು. ನೀವಿತ್ತ ಇವರನ್ನು ನಿಮ್ಮ ನಾಮದ ಶಕ್ತಿಯಿಂದ ಸುರಕ್ಷಿತವಾಗಿ ನೋಡಿಕೊಂಡು ಬಂದೆನು. ಪವಿತ್ರ ಗ್ರಂಥದ ಮಾತು ನೆರವೇರುವಂತೆ ವಿನಾಶಕ್ಕೆ ಗುರಿಯಾಗಬೇಕಿದ್ದ ಒಬ್ಬನನ್ನು ಬಿಟ್ಟರೆ ಇವರಲ್ಲಿ ಬೇರೆ ಯಾರೂ ನಾಶವಾಗಲಿಲ್ಲ. ಈಗ ನಾನು ನಿಮ್ಮ ಬಳಿಗೆ ಬರುತ್ತಿದ್ದೇನೆ. ನನ್ನ ಆನಂದವು ಅವರ ಹೃದಯದಲ್ಲಿ ತುಂಬಿ ತುಳುಕುವಂತೆ ಈ ಲೋಕದಲ್ಲಿರುವಾಗಲೇ ಇವುಗಳನ್ನು ಹೇಳುತ್ತಿದ್ದೇನೆ. ನಿಮ್ಮ ಸಂದೇಶವನ್ನು ಇವರಿಗೆ ತಿಳಿಸಿದ್ದೇನೆ. ನಾನು ಲೋಕಕ್ಕೆ ಸೇರಿದವನಲ್ಲ, ಅಂತೆಯೇ ಇವರು ಲೋಕಕ್ಕೆ ಸೇರಿದವರಲ್ಲ. ಈ ಕಾರಣ ಲೋಕಕ್ಕೆ ಇವರ ಮೇಲೆ ದ್ವೇಷವಿದೆ. ಇವರನ್ನು ಲೋಕದಿಂದ ತೆಗೆದು ಬಿಡಬೇಕೆಂದು ನಾನು ನಿಮ್ಮನ್ನು ಕೇಳಿಕೊಳ್ಳುತ್ತಿಲ್ಲ, ಆದರೆ ಕೇಡಿಗನಿಂದ ಇವರನ್ನು ಕಾಪಾಡಬೇಕೆಂದು ಕೇಳಿಕೊಳ್ಳುತ್ತೇನೆ. ನಾನು ಲೋಕಕ್ಕೆ ಹೇಗೆ ಸೇರಿದವನಲ್ಲವೋ ಹಾಗೆಯೇ ಇವರು ಲೋಕಕ್ಕೆ ಸೇರಿದವರಲ್ಲ. ಇವರನ್ನು ಸತ್ಯಸಂಧರನ್ನಾಗಿಸಿ ನಿಮ್ಮ ಸೇವೆಗೆ ಮೀಸಲಾಗಿಡಿ. ನಿಮ್ಮ ಮಾತೇ ಸತ್ಯ. ನೀವು ನನ್ನನ್ನು ಲೋಕಕ್ಕೆ ಕಳಿಸಿದಂತೆ ನಾನು ಇವರನ್ನು ಲೋಕಕ್ಕೆ ಕಳಿಸಿದ್ದೇನೆ. ಸತ್ಯಸಂಧರಾಗಿ ಇವರು ನಿಮ್ಮ ಸೇವೆಗೆ ಮೀಸಲಾಗಬೇಕೆಂದು ನನ್ನನ್ನು ನಾನೇ ಮೀಸಲಾಗಿಸಿಕೊಂಡಿದ್ದೇನೆ. ಪ್ರಭುವಿನ ಶುಭ ಸಂದೇಶ. ಕ್ರಿಸ್ತರೇ ನಿಮಗೆ ಸ್ತುತಿ ಸಲ್ಲಲಿ.
ಸ್ವರ್ಗದಿ ಸರ್ವೇಶ್ವರನಿಗೆ ಮಹಿಮೆ,
ಮಹಿಮೆ ಮಹಿಮೆ ಮಹಿಮೆ.
ಭುವಿಯಲಿ ಸುಮನಸ್ಕ ಮನುಜಗೆ ಶಾಂತಿ.
ಶಾಂತಿ ಶಾಂತಿ ಶಾಂತಿ.
ಸ್ವರ್ಗದಿ ಸರ್ವೇಶ್ವರನಿಗೆ ಮಹಿಮೆ,
ಮಹಿಮೆ ಮಹಿಮೆ ಮಹಿಮೆ.
ಭುವಿಯಲಿ ಸುಮನಸ್ಕ ಮನುಜಗೆ ಶಾಂತಿ.
ಶಾಂತಿ ಶಾಂತಿ ಶಾಂತಿ.
ಕರ್ತದೇವರೇ, ಸ್ವರ್ಗರಾಜರೇ, ಸರ್ವಶಕ್ತರೇ, ಪ್ರೇಮಮೂರ್ತಿಯೇ, ನಿಮ್ಮ ಮಹಿಮೆಯು ಸರ್ವಶ್ರೇಷ್ಠವು, ಹೊಗಳಿ ಸ್ತುತಿಪೆವು, ಮಣಿದು ಪಾಡುವೆವು. ಸ್ವರ್ಗದಿ ಸರ್ವೇಶ್ವರನಿಗೆ ಮಹಿಮೆ,
ಮಹಿಮೆ ಮಹಿಮೆ ಮಹಿಮೆ.
ಭುವಿಯಲಿ ಸುಮನಸ್ಕ ಮನುಜಗೆ ಶಾಂತಿ.
ಶಾಂತಿ ಶಾಂತಿ ಶಾಂತಿ.
ತಂದೆ ದೇವರ ಏಕಪುತ್ರರೇ, ಪರಮ ಪೂಜ್ಯರೇ, ಯೇಸು ಕ್ರಿಸ್ತರೇ, ಮುಕ್ತಿದಾತರೆ, ಕರುಣಾಮೂರ್ತಿಯೇ, ಆಲಿಸೆಮ್ಮಯ ದೀನ ಪ್ರಾರ್ಥನೆ. ಸ್ವರ್ಗದಿ ಸರ್ವೇಶ್ವರನಿಗೆ ಮಹಿಮೆ,
ಮಹಿಮೆ ಮಹಿಮೆ ಮಹಿಮೆ.
ಭುವಿಯಲಿ ಸುಮನಸ್ಕ ಮನುಜಗೆ ಶಾಂತಿ.
ಶಾಂತಿ ಶಾಂತಿ ಶಾಂತಿ.
ಪಿತನ ಕೂಡಿಯೇ ಜಗವ ಪಾಲಿಪ ಸ್ವಾಮಿ ಯೇಸುವೇ, ಕರುಣೆ ತೋರಿರಿ. ಪರಮ ಶುದ್ಧರೇ ಏಕಕರ್ತರೆ, ನೀವೇ ಶ್ರೇಷ್ಠರು, ಸರ್ವಶ್ರೇಷ್ಠರು. ಸ್ವರ್ಗದಿ ಸರ್ವೇಶ್ವರನಿಗೆ ಮಹಿಮೆ,
ಮಹಿಮೆ ಮಹಿಮೆ ಮಹಿಮೆ.
ಭುವಿಯಲಿ ಸುಮನಸ್ಕ ಮನುಜಗೆ ಶಾಂತಿ.
ಶಾಂತಿ ಶಾಂತಿ ಶಾಂತಿ.
ಪಿತನ ಸನಿಹದಿ ಮಹಿಮೆ ಹೊಂದಿಹ ಪಾವನಾತ್ಮನ ಜೊತೆಯ ಬಾಳುವ ಸ್ವಾಮಿ ಯೇಸುವೆ ನಿಮಗೆ ವಂದನೆ. ಸ್ವಾಮಿ ಯೇಸುವೆ ನಿಮಗೆ ವಂದನೆ. ಸ್ವರ್ಗದಿ ಸರ್ವೇಶ್ವರನಿಗೆ ಮಹಿಮೆ,
ಮಹಿಮೆ ಮಹಿಮೆ ಮಹಿಮೆ.
ಭುವಿಯಲಿ ಸುಮನಸ್ಕ ಮನುಜಗೆ ಶಾಂತಿ.
ಶಾಂತಿ ಶಾಂತಿ ಶಾಂತಿ.
ಸ್ವರ್ಗದಿ ಸರ್ವೇಶ್ವರನಿಗೆ ಮಹಿಮೆ,
ಮಹಿಮೆ ಮಹಿಮೆ ಮಹಿಮೆ.
ಭುವಿಯಲಿ ಸುಮನಸ್ಕ ಮನುಜಗೆ ಶಾಂತಿ.
ಶಾಂತಿ ಶಾಂತಿ ಶಾಂತಿ.